ಮಕ್ಕಳಿಗೋಸ್ಕರ ಇವತ್ತು ತಂದೆ ತಾಯಿಯನ್ನು ದೂರ ತಳ್ಳೀರಿ ಅನಾಥಾಶ್ರಮದಲ್ಲಿ. ಅಣ್ಣ ಅಕ್ಕ ತಂಗಿ ಒಂದ್ ಆಗ್ತಾ ಇಲ್ಲ. ಇವತ್ತ ಆ ಇವತ್ತ ರಕ್ತ ಹಚ್ಕೊಂಡು ಹುಟ್ಟಿದ ಅಕ್ಕ ತಂಗಿಯರಿಗೆ ವರ್ಷಕ್ಕೊಂತ ಸೀರೆ ಹಬ್ಬಕ್ಕೆ ಕರೆಸಿ ಉಡಿಸಿದ್ರೆ ಅವರು ತವ್ರ ಮನಿನ ಆ ಯಪ್ಪ ನಮ್ಮ ಅಣ್ಣಾರ ಆಸ್ತಿ ನಮ್ಗೆ ಯಾಕ್ ಬೇಕು, ನಮ್ಮ ತವ್ರ ಮನಿ ಉದ್ಧಾರ ಆಗ್ಲಿ ಅಂತ ಹರ್ಸಂತ ಅಕ್ಕ ತಂಗಿಯರು ಶಾಂತಿ ಇಲ್ಲಿದಾರೆ.
ಹ್ಮ್
ಗಂಡ ಈಗ ಗಂಡ ಏನಾದ್ರೂ ಹೆಂಡತಿ ಮೇಲೆ ಕಂಪ್ಲೇಂಟ್ ಕೊಟ್ಟು ಜೈಲ್ಗೆ ಹಾಕ್ಸಿದ್ನಂದ್ರೆ ಜನರು ಉಗುಳ್ತಾರ ಅವನಿಗೆ.
ಹ್ಮ್
ಬುಸುಡಿ ಮಗನೇ, ಹೆಂಡತಿನ ಜೈಲ್ನಾಗ ಇಟ್ಟು ನೀನ್ ಇಲ್ಲೇನ್ ಸುಖ ಉಂತಿಲ್ಲ ಹಡ್ಸಿ ಮಗನ ಅಂತಾರೆ.
ಹ್ಮ್
ಅದೇ ಒಂದು ಹೆಂಡತಿ ನಾಲ್ಕು ಮಂದಿ ಗಂಡು ಮಕ್ಳ ಮಾತು ಜನರ ಮಾತು ಕೇಳಿ ಗಂಡನ ಮೇಲೆ ಮುಂಚೆ ಕಂಪ್ಲೇಂಟ್ ಕೊಟ್ಟು ಅವನಿಂದ ಆದಾಯ ಪಡಿತಾಳೆ.
ಹ್ಮ್ ಮೇಂಟೆನೆನ್ಸ್
ಇವತ್ತಿಗೆ ಯಾವ ಗಂಡಸನ ಹೆಂಡತಿ ಆದಾಯ ಪಡೆಯಂತ ವ್ಯವಸ್ಥೆ ನಾ ಕೇಳಿಲ್ಲ.
ಕೇಳಿಲ್ಲ.
ಆದ್ರೆ ಗಂಡನ ಒಂದು ಜೈಲ್ನಾಗಿಟ್ಟು ಅವನ್ನ ಸಾ ಹಿಂಸೆ ಕೊಟ್ಟು ಅವನ ಆದಾಯ ಪಡ್ಕೊಂಡು ಜೀವನ ಮಾಡೋಂಥದನ್ನ ಗಂಡ ಹೆಂಡತಿಗೆ ಒಂದು ಮಾತು ಹೇಳ್ತೀನಿ. ಯಾಕಂದ್ರೆ ನೀವು ಮಕ್ಕಳಿಗೋಸ್ಕರ ನಿಮ್ಮ ಸುಖಕ್ಕೋಸ್ಕರ ಬಾಳ್ತಾ ಇಲ್ಲ ಈಗ ತಿಳ್ಕೊಂಡು ತಮ್ಮ ಅಪರಾಧಗಳ ಒಂದು ಸಮ ಸಂಸತ್ತಿನೊಳಗೆ ಆ ವಿಧಾನಸೌಧದೊಳಗೆ ಚರ್ಚೆಗೆ ಒಳಪಡಿಸುವಂತ ವ್ಯವಸ್ಥೆ ಮಾಡ್ಕೊಂಡು ಹೊಂಟಿದ್ದೀರಿ ಹೊರತು ಇವತ್ತಿಗೆ ಎಂದು ನಮಗೆ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೂ ಆ ನಮಗೆ ಯಾವುದು ಒಂದು ಸರ್ಕಾರದಿಂದಾಗಲಿ ಕಾನೂನಿಂದಾಗಲಿ ಈ ಒಂದು ವ್ಯವಸ್ಥೆಗಳು ಸರಿಯಾಗಿ ಕೂಡಿ ಬರ್ತಾ ಇಲ್ಲ. ಗಂಡ ಹೆಂಡತಿಗೆ ಒಂದು ಮಾತು ಹೇಳ್ತೀನಿ, ಯಾಕಂದ್ರೆ ನೀವು ಮಕ್ಕಳಿಗೋಸ್ಕರ ನಿಮ್ಮ ಸುಖಕ್ಕೋಸ್ಕರ ಬಾಳ್ತಾ ಇಲ್ಲ ಈಗ ಪ್ರಜಾಪ್ರಭುತ್ವದಲ್ಲಿ ಮಕ್ಕಳಿಗೋಸ್ಕರ ಬದುಕ್ತಾ ಇದ್ದೀರಿ. ಇವತ್ತು ತಂದೆ ತಾಯಿಯನ್ನು ದೂರ ತಳ್ಳೀರಿ ಅನಾಥಾಶ್ರಮದಲ್ಲಿ ಇಡ್ತಾ ಇವತ್ತ ಆ ಆಸ್ತಿ ಪಾಸ್ತಿಗಳನ್ನು ಹೊಡ್ಕೊಂಡು ಅವ್ರನ್ನ ಬೀದಿ ಅಣ್ಣ ಅಕ್ಕ ತಂಗಿ ಒಂದ್ ಆಗ್ತಾ ಇಲ್ಲ. ಇವತ್ತ ಆ ಇವತ್ತ ರಕ್ತ ಹಚ್ಕೊಂಡು ಹುಟ್ಟಿದ ಅಕ್ಕ ತಂಗಿಯರಿಗೆ ವರ್ಷಕ್ಕೊಂತ ಸೀರೆ ಹಬ್ಬಕ್ಕೆ ಕರೆಸಿ ಉಡಿಸಿದ್ರೆ ಅವರು ತವ್ರ ಮನಿನ ಆ ಯಪ್ಪ ನಮ್ಮ ಅಣ್ಣಾರ ಆಸ್ತಿ ನಮ್ಗೆ ಯಾಕ್ ಬೇಕು, ನಮ್ಮ ತವ್ರ ಮನಿ ಉದ್ಧಾರ ಆಗ್ಲಿ ಅಂತ ಹರ್ಸಂತ ಅಕ್ಕ ತಂಗಿಯರು ಬೆಳೆಸ್ಬೇಕಾಗಿತ್ತು ಇವತ್ತಿನ ಆ ಗಂಡ ಹೆಂಡತಿಗಳು. ಆ ಇವತ್ತ ನೋಡಿ ಸಿಗ್ಲಿ ಬಸ್ಯ ಯಾಕ ತವ್ರ ಮನ್ಯಾಗ ಹೆಂಡತಿ ಒಂದು ಸಿಗ ಮನಿ ಕಟ್ಟಿಸ್ಕೊಟ್ಟ ಅಂದ್ರ ಇದನ್ನು ನೋಡಿ ಪ್ರತಿಯೊಬ್ಬರು ಕಲಿಬೇಕು. ಯಾಕಂದ್ರೆ ನನ್ನ ಹೆಂಡತಿ ಕುಟುಂಬ ದೊಡ್ಡ ಕುಟುಂಬ. ಇವತ್ತ ನನ್ನ ಮದುವೆ ಆಗಿ ಇಪ್ಪತ್ತೈದು ವರ್ಷ ಆಯ್ತು. ಸುಮಾರು ವರ್ಷ ಅವ್ರ ಮನೆಯಲ್ಲೇ ಇದ್ದು ಬದುಕಿದ್ವಿ. ಕೊನೆಗೆ ನಮ್ಗೆ ಜೀವನಕ್ಕೆ ನಮ್ಮನ್ನ ಬೇರೆ ಮಾಡ್ಕೊಂಡು ತಿನ್ನಂದ್ರು ನಾವು ಬೇರೆ ಮಾಡ್ಕೊಂಡು ತಿಂದ್ವಿ, ತಿಂತಾ ಜೀವನ ಮಾಡ್ತಾ ಬಂದ್ವಿ. ಇವತ್ತ ಅದೇ ಅಣ್ಣ ತಮ್ಮರ ಮನೆಗೆ ಇವತ್ತು ನಾನೇನಾದ್ರೂ ಎಕ್ಸ್ ಏನಾದ್ರೂ ನನ್ನ ಊರಾಗ ಏನು ಆಸ್ತಿ ಇಲ್ಲ ಏನಿಲ್ಲ ಹಾಳಾಗೇನಂದ್ರೆ ಇವತ್ತು ಆಕಿಗೆ ಒಂದು ಧೈರ್ಯ ಬೇಕಂದ್ರೆ ಆ ಗಂಡಂದ ಒಂದು ಮನೆ ಆ ತವ್ರ ಮನ್ಯಾಗ ಕಟ್ಟಿಸಿದ್ರೆ ಆ ಮನೆ ಮುಸ್ರಿ ತಿಕ್ಕಿ ಮಕ್ಕಳಿಗೆ ಶಿಕ್ಷಣ ಕೊಡ್ಬೋದಲ್ಲ ಅನ್ನೋ ಉದ್ದೇಶಕ್ಕೆ ನಾನು ತವ್ರ ಮನ್ಯಾಗ ಒಂದು ಮನೆ ಹೆಂಡತಿಗೆ, ಗಂಡನ ಮನ್ಯಾಗ ಒಂದು ಮನೆ ಅಂತಂದು ಇದೇ ಆಸ್ತಿ ಆಕಿಗೆ. ಯಾಕಂದ್ರೆ ಆಕಿ ಕೈ ಶಕ್ತಿ ಐತಿ, ಮಕ್ಳಿಗೆ ದೊಡ್ಡವರಾದ್ರೆ ಇನ್ ದುಡ್ಕೊಂಡ್ ತಿನ್ಲಿ.
ಹೌದು.
ಈ ಜೀವನ ನನ್ನ ಜೀವನ ನೋಡಿ ಕಲಿಬೇಕು.
ನಾನೇನ ಆ
ಈಗ ಅಕ್ರಮ ಸಂಬಂಧ ಗಂಡ ಗೊತ್ತಿಲ್ದಂಗ ಹೆಂಡತಿ ಬೇರೆ ಜೊತೆಗೆ ಇರ್ತಾಳ, ಹೆಂಡತಿ ಗೊತ್ತಿಲ್ದಂಗ ಗಂಡ ಬೇರೆ ಜೊತೆಗೆ ಇರ್ತಾನ, ಇದ್ರ ಬಗ್ಗೆ.
ಈಗ ನೋಡ್ರಿ, ಹೆಣ್ಮಕ್ಳು ಚಾಲ್ತಿ ಇಲ್ಲಿದಾರ.
ಹ್ಮ್ ಹ್ಮ್
ಗಂಡ ಈಗ ಗಂಡ ಏನಾದ್ರೂ ಹೆಂಡತಿ ಮೇಲೆ ಕಂಪ್ಲೇಂಟ್ ಕೊಟ್ಟು ಜೈಲ್ಗೆ ಹಾಕ್ಸಿದ್ನಂದ್ರ ಜನರು ಉಳ್ತಾರ ಅವನಿಗೆ.
ಹ್ಮ್
ಬುಸುಡಿ ಮಗನೇ, ಹೆಂಡತಿನ ಜೈಲ್ನಾಗ ಇಟ್ಟು ನೀನ್ ಇಲ್ಲೇನ್ ಸುಖ ಉಂತಿಲ್ಲ ಹರ್ಸಿ ಮಗನ ಅಂತಾರ.
ಹ್ಮ್
ಅದೇ ಒಂದು ಹೆಂಡತಿ ನಾಲ್ಕು ಮಂದಿ ಗಂಡು ಮಕ್ಳ ಮಾತು ಜನರ ಮಾತು ಕೇಳಿ ಗಂಡನ ಮೇಲೆ ಮುಂಚೆ ಕಂಪ್ಲೇಂಟ್ ಕೊಟ್ಟು ಅವನಿಂದ ಆದಾಯ ಪಡಿತಾಳ.
ಹ್ಮ್ ಮೇಂಟೆನೆನ್ಸ್
ಇವತ್ತಿಗೆ ಯಾವ ಗಂಡಸನ ಹೆಂಡತಿ ಆದಾಯ ಪಡೆಯಂತ ವ್ಯವಸ್ಥೆ ನಾ ಕೇಳಿಲ್ಲ.
ಕೇಳಿಲ್ಲ.
ಆದ್ರೆ ಗಂಡನ ಒಂದು ಜೈಲ್ನಾಗಿಟ್ಟು ಅವನ್ನ ಸಾ ಹಿಂಸೆ ಕೊಟ್ಟು ಅವನ ಆದಾಯ ಪಡ್ಕೊಂಡು ಜೀವನ ಮಾಡೋಂಥದನ್ನ ನಿಲ್ಲಬೇಕು ನನಗೆ.
ಹ್ಮ್ ಏನ್ ಏನ್ ಯಾವ ರೀತಿ ಯಾಕೆ ಈ ರೀತಿ?
ಯಾಕಂದ್ರೆ ಯಾವ ರೀತಿ ನಿಲ್ಬೇಕಂದ್ರೆ ಇವತ್ತ ಕಾನೂನವ್ರು ಅದಕ್ಕೆ ತೀರ್ಪ ಇಲ್ಲ. ಕಾನೂನಿಂದ ಗಂಡ ಹೆಂಡತಿ ಜಗಳದಲ್ಲಿ ಒಂದು ಕೊಲೆ ಮಾಡಿ ಅವನು ಸಣ್ಣಡತೆಯಲ್ಲಿ ಜೈಲ್ ಶಿಕ್ಷೆ ತೀರಿಸಿ ಮತ್ ಬಂದ ಐದು ಮಕ್ಕಳು ಹುಟ್ಟಿಸ್ಬೋದು.
ಹ್ಮ್ ಹ್ಮ್
ಆದ್ರೆ ಈ ಗಂಡ ಹೆಂಡತಿ ಮದುವೆ ಆದಾಗಿಂದ ಎಂದ್ ಡ್ರೈವರ್ಸ್ಗೆ ಅರ್ಜಿ ಹಾಕ್ತಾರ, ಅಲ್ಲಿಂದ ಅವ್ರ ಜೀವನ ಇರೋ ಮಟ್ಟ ಅವ್ನ ಸತ್ರ ಈಕಿ ಈಕಿಗೆ ಬರ್ತೈತಿ ಅವನ ಆಸ್ತಿ, ಈಕಿ ಸತ್ರ ಅವನಿಗೆ ಬರ್ತೈತಿ, ಅಲ್ಲಿವರೆಗೂ ತೀರ್ಪಿಲ್ಲ.
ಹ್ಮ್
ಹಂಗಾಗಿ ಇದನ್ನ ಜ ಗಂಡ ಹೆಂಡತಿಯವರು ಆದಂಥವ್ರು ಅರ್ಥ ಮಾಡ್ಕೋಬೇಕು. ಗಂಡನ ಹೆಚ್ಚು ಹೆಚ್ಚಿಗೂ ಪ್ರಶ್ನೆ ಮಾಡ್ಬೇಕು. ಇವತ್ತು ನನ್ನ ಹೆಂಡತಿ ನನಗೆ ಪ್ರತಿ ನಿಮಿಷಕ್ಕೂ ನನ್ನ ಪ್ರಶ್ನೆ ಮಾಡ್ತಾಳೆ, ಎಲ್ಲಿ ಹೋಗಿದ್ದಿ, ಪ್ರತಿ ವರದಿ ಕೊಡ್ಬೇಕು. ನಾನು ಹೆಂಡತಿ ಹೆದರ್ತೀನಿ, ಜಗತ್ತಿಗೆ ಪ್ರೀತಿಯ ಗೆಳೆಯ ಆಗಿದ್ದೀನಿ.
ಹ್ಮ್ ಹ್ಮ್
ಇವತ್ತು ಅಲ್ಲಿ ವಿಚಾರ ಇಲ್ಲಿ ಹೇಳಂಗಿಲ್ಲ, ಇಲ್ಲಿ ವಿಚಾರ ಅಲ್ಲಿ ಹೇಳಂಗಿಲ್ಲ. ಇವತ್ತು ತಂದೆ ಹಂಗೆ ಮಾಡ್ದ ಹಿಂಗೆ ಮಾಡ್ದ. ಅದಕ್ಕೋಸ್ಕರ ನೀವು ಮನ ಪರಿವರ್ತನೆ ಆಗ್ರಿ. ಯಾಕಂದ್ರೆ ಇವತ್ತ ಎಷ್ಟೋ ಜನ ಎಷ್ಟೋ ಜನ ಒಂದೊಂದು ದೇಶದಲ್ಲಿ ಆ ಅನ್ನಕ್ಕೆ ಗತಿ ಇಲ್ದೇನೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಬಿದ್ದಿರ್ತಾರ. ನಾನು ಎಷ್ಟೋ ಸಲ ಬಸ್ ಸ್ಟ್ಯಾಂಡ್ ರೋಡ್ನಲ್ಲಿ ಹೋಗ್ಬೇಕಾದ್ರೆ ಬಸ್ ಸ್ಟ್ಯಾಂಡ್ನಲ್ಲಿ ಅನಾಥರು ಇಲ್ಲೇ ಒಂದು ಕೊಡಮಿಗೆ ಐತಿ ನೋಡ್ರಿ, ಹೋಗೋ ಮುಂದೆ ನೋಡ್ರಿ, ಆಕೆಗೆ ಆ ಎಮ್ಮನಿಗೆ ಅದು ದೊಡ್ಡ ಶ್ರೀಮಂತರ ಮಗಳು ಮುದುಕಿರ್ಬೇಕು, ಮಕ್ಕಳೆಲ್ಲ ಕೈ ಬಿಟ್ಟಿದ್ದಕ್ಕೆ ಬಸ್ ಸ್ಟ್ಯಾಂಡ್ ಹೋಗಿ ಮಕ್ಕೊಂಬಿಟ್ಟೈತಿ.
ಹ್ಮ್
ಅದಕ್ಕೆ ನಾನ ಆ ಕಡೆ ಹೊಟ್ಟನಂದ್ರೆ ಆಕೆಗೆ ಸ್ವೆಟರ್ ಜಮ ಚದ್ರ, ಆಮೇಲೆ ಊಟ ತಿಂಡಿ ರೊಕ್ಕ ಕೊಟ್ಟು ಹೋಗ್ತೇನೆ. ನಾನು ಬರೋ ಮೊದಲು ಕೊಟ್ಟು ಬರ್ತೀನಿ.
ಹ್ಮ್
ಆಕೆ ಮಕ್ಕ ನೋಡಿದ್ರೆ ನಾನು ದುಡ್ಡು ಹುಡ್ತೈತಿ.
ಹ್ಮ್
ಏನಂತೀರಿ ಇಂಥ ಒಂದು? ಯಾಕಂದ್ರೆ ಹೆಣ್ಣಿಗೂ ಜೈಲ್ ಐತಿ, ಗಂಡಿಗೂ ಜೈಲ್ ಐತಿ. ಹೆಣ್ಣನ್ನು ನೋಡಿ ತನ್ನ ತನ್ನ ಕಾನಕ ಕಾಯಕನ ತಾನು ಕರೆಕ್ಟಾಗಿ ಗಂಡನ ಪಾಲಿಸಿದ್ರ ಗಂಡ ಹೆಂಡತಿಗೆ ಪಾಲಿಸ್ತಾನೆ. ಯಾಕಂದ್ರೆ ಇವತ್ತು ನಾವು ನಾನು ಜೈಲ್ನಾಗಿದ್ರು ಇವತ್ತಿಗೆ ಯಾವರ ಹೆಂಡ್ರ ನಾ ಸಿಗ್ಲಿ ಬಸ್ಸಿನ ಹೆಂಡತಿ ಹಂಗ ಗಂಡನ ಬಿಡಿಸ್ಬೇಕಂತಂದು ಜೈಲ್ ಮುಂದ್ಗಡೆ ಮೂರು ಮಕ್ಕಳು ತೊಡೆ ಮೇಲೆ ಇಟ್ಕೊಂಡು ಕುಂತು ಬಿಡಿಸಿದಂತ ದಾಖಲೆ ಅದಾವನ್ರಿ?
ಇಲ್ಲ ಹೋದ್ರ ಬಿಡು.
ಹಾ, ಇವತ್ತ ನೋಡ್ರಿ ದಾಖಲೆ ಇರೋದಂದ್ರೆ ಈಗ ದರ್ಶನ್ ಹೆಂಡತಿ ಅಷ್ಟೇ ನೋಡ್ರಿ, ಆಕೆ ಜೈಲ್ ಮುಂದೆ ಅಷ್ಟೇ ಕುಂತಿಲ್ಲ ಆಕೆ.
ಹ್ಮ್
ಎಲ್ಲಾ ದೇವ್ರಿಗೋಸ್ಕರ ಗಂಡನಿಗೋಸ್ಕರ ಆ ಅವನು ನಿಜವಾಗಿ ಉದ್ದೇಶಪೂರ್ವಕ ನನ್ನ ಗಂಡ ಕೊಲೆ ಮಾಡಕ್ ಹೋಗಿಲ್ಲ ಅನ್ನೋದು ಆಕೆ ಕನ್ಫರ್ಮ್ ಆಗಿ ಗಂಡನ್ ಬಿಡ್ಸಕತ್ತಾಳ. ಅಂತ ಹೆಂಡ್ರ ಗಂಡಗ ಇದ್ರೆ ಏನಾದ್ರೂ ಬದುಕ್ಬೋದು, ಹುಟ್ಟಿಸ್ಬೋದು, ಮಾಡ್ಬೋದು.
ಅಂದ್ರ ಏನೋ ನೀವ್ ಹೇಳೋದೇನೋ ಒಂದು ಗಂಡಿಂದ ಯಶಸ್ಸಿನಿಂದ ಒಂದ್ ಹೆಣ್ಣು ಇರ್ಲೇಬೇಕು, ಅದಕ್ಕೆ ದುಡಿಲೇಬೇಕು ಅನ್ನೋದು ನಿಮ್ದು.
ಹೌದೌದೌದು.
ಹ್ಮ್ ಅದು
ನೋಡ್ರಿ, ಈಗ ನಾನು ಹೆಂಡ್ತಿ ಓಡೋದ್ಲು, ನಾನು ಒಂಟಿ ಆಗ್ಬಿಟ್ಟೆ.
ಹ್ಮ್
ನಾನು ಆಗ್ಲೇ ಅರ್ಧ ಸಾಧನೆ ಮಾಡಿದ್ದೆ.
ಹ್ಮ್
ಯಾಕಂದ್ರೆ ನಾನು ಸತ್ಯ ಹರಿಶ್ಚಂದ್ರನ ಯುಗದಲ್ಲಿ ನಡೆದಂತ ಸತ್ಯ ಹರಿಶ್ಚಂದ್ರನ ದಾರಿಯಲ್ಲಿ ನಡೀತಾರವ್ ನಾನು.
ಯಾಕ ಯಾಕೆ ಬಸಣ್ಣ ನಿಮ್ ಮನೆಯವ್ರು ಯಾಕ ಇದು ಕೇಳಬಾರ್ದು ಆದ್ರೂ ಕೇಳ್ತಿದ್ದೀನಿ, ಜನಕ್ಕೆ ಗೊತ್ತಾಗ್ಲಿ ಅಂತ ಕೇಳ್ತಿದ್ದೀನಿ.
ಹ್ಮ್ ಹೇಳ್ರಿ.
ಯಾಕೆ ಇದು ಏನ್ ಇದು ಆಗಿ ಅವ್ರು ನಿಮ್ನ ತ್ಯಜಿಸಿ ಬೇರೆಯವರ ಜೊತೆಗೆ ಹೋದ್ರ ಅನ್ನೋದು?
ನೋಡ್ರಿ, ಅಕ್ಕಿ ಸ್ವಲ್ಪ ಚಂದ ಇದ್ಲು.
ಹ್ಮ್
ಅದು ಬೇರೆ ಮದುವೆ ಆಗೋದಕ್ಕಿಂತ ಮುಂಚೆನ ಅಕ್ಕಿ ಸ್ವಲ್ಪ ಎಡವಟ್ಟು ಮಾಡಿಕೊಂಡಿದ್ಲು ಅವ್ರ ಊರಾಗ.
ಹ್ಮ್ ಯಾವ ಊರು?
ಅದು ಹುಲ್ಲತ್ತಿ, ಇಲ್ಲಿ ಹಾನಗಲ್ ತಾಲೂಕು ಹುಲ್ಲತ್ತಿ.
ಹ್ಮ್ ಹ್ಮ್
ಅವ್ರ ಊರ್ ಜನಕ್ಕೆಲ್ಲ ಗೊತ್ತು ನಾನು ಯಾರು ಆಕಿ ಯಾರು ಅನ್ನೋದು ಎಲ್ಲರಿಗೂ ಗೊತ್ತು.
ಹ್ಮ್ ಹ್ಮ್
ಆಕಿ ಏನು ಮಾಡಿದ್ಲು, ಕೆಲವೊಂದು ವಿಚಾರದಲ್ಲಿ ಕೆಲವೊಬ್ಬರ ಜೊತೆಲಿ ಅನೈತಿಕ ಸಂಬಂಧ ಬೆಳೆಸ್ತಾ ಹೊಂಟ್ಲಕ್ಕಿ.
ಹ್ಮ್
ಯಾಕಂದ್ರೆ ನಾನು ಮೂರ್ ಮೂರ್ ದಿವ್ಸ ನಾಲ್ಕು ನಾಲ್ಕು ದಿವ್ಸ ಕಳ್ಸ ಮಾಡಕ್ ಹೋಗ್ಬಿಡವ, ಏನಂತೀರಿ, ಕಳ್ಸ ಮಾಡಕ್ ಹೋಗ್ಬಿಡವ. ಈಕೆ ಮಾಡೋದು ಬರ್ತಾ ಬರ್ತಾ ಕ ಮನೆಯನ್ನು ಲೆಕ್ಕಾಚಾರನು ಕಮ್ಮಿ ಮಾಡಕತ್ತಿದ್ಲು. ಒಂದ್ ದಿವ್ಸ ಏನಾಗ್ಬಿಡ್ತು, ನಾ ಜೈಲ್ನಾಗಿದ್ದೆ. ಜೈಲ್ನಾಗಿದ್ದಾಗ ಕೋರ್ಟಿಗೆ ಬಂದ್ಲಿಕ್ಕಿ ಮಗನ ಕರ್ಕೊಂಡು.
ಮಕ್ಕಳ ಅದಕ್ಕೂ ಮಗಳು ಐತೆ ಅವ್ರಿಗೆ.
ಯಾರು ಒಂದು ಮಗು ಐತಿ, ಒಂದು ಹೆಣ್ಣು ಸತ್ತು, ಒಂದು ಮಗ ಅದ, ಮೂವತ್ನಾಲ್ಕು ವರ್ಷದ ಮಗ ಅದಾನ.
ನಿಮಗೆ ಇನ್ನೊಬ್ಬ ಮಗ ಅದಾನ?
ಹೌದು ಹೌದು ಹೌದು, ಒಂದೇ ಅಂತಿ ಮಗ ಅದಾನ.
ಎಷ್ಟ್ ಜನ ಮಕ್ಕಳು ಇದೆ ಏನ್ರ?
ಏನ ಇನ್ನು ಎರಡೇ ಜನ ಎರಡೇ ಜನ ಒಬ್ಬ ಹೌದು, ಒಬ್ಬ ಕುರುಬ್ರಕ್ಕಿ, ಇಕ್ಕಿ ಮುಸ್ಲಿಮ್ಸ್ನಕ್ಕಿ.
ಗಣ ಹೆಣ್ತಾರೆ ಇಬ್ರು ಹೆಣ್ತಾರ. ಹ್ಮ್ ಹ್ಮ್
ಆದ್ರೆ ಅಕ್ಕಿ ಏನ್ ಮಾಡಿದ್ಲು, ನನ್ನಲ್ಲಿ ಇರೋದು ದೋಚ್ಕೊಂಡು ಒಬ್ಬ ಮಿಂಡನ್ ಜೊತೆಲಿ ಓಡ್ ಹೋಗ್ಬಿಟ್ಟು, ನನ್ನ ಮಗನ್ನ ನನಗೆ ಕೊಡ್ರಿ, ನಾನು ಅವನ್ನ ಬೆಳೆಸ್ತೀನಿ ಅಂತ ಕೇಳಿದ್ರೆ ಅವರು ಕೊಡ್ಲಿಲ್ಲ.
ಹ್ಮ್
ನೋಡಪ್ಪ, ನಾವು ಅವ್ನಿಗೆ ಏನು ಬೇಕೋ ಅದನ್ನೆಲ್ಲ ಮಾಡ್ತೀವಿ, ನನ್ನ ಮಗಳು ಓಡಿ ಹೇಳ ಅಂದಿದ್ದಾಗ ನಮ್ಮ ರೋದಿ ನಿನ್ನ ಮರೋದಿ ಹೋಕ್ಕತಿ, ನೀವು ಇಲ್ಲಿ ಇರಕ್ಕೆ ಹೋಗ್ಬೇಡ, ಎಲ್ಲರೂ ಹೋಗಿ ಏನು ಜೀವನ ಮಾಡು, ನಾವು ಕೇಳಂಗಿಲ್ಲ ಅಂತ ಅಂದಿಂದಾಗ ಅದು ಸರಿ ಬಿಡು ಅಂತ ನಾನು ಅವ್ರಿಗೆ ತುಂಬ ಒಳ್ಳೇದು ಮಾಡಿದ್ದೆ. ನನ್ನ ಮಗನ್ನ ಅಷ್ಟು ಹಚ್ಕೊಂಡಿದ್ರು. ನಮ್ಮ ಅತ್ತಿ ಒಳ್ಳೆ ಕೇಕಿ, ಹಳೆಯಗಳು ಒಳ್ಳೆಯವರು.
ಹ್ಮ್
ಆದ್ರೆ ಅಕ್ಕಿ ಅದು ಈ ಒಂದು ಚಟಕ್ಕೋಸ್ಕರ ಬಲಿ ಆದಕ್ಕೆ ಹಾಗೆ ಆಕೆ ಹಾಗೆ ಮಾಡಿದ್ರು.
ಹ್ಮ್
ಅವ್ರ ಮನೆಗೆ ಯಾರು ಅಂತ ಕೆಟ್ಟವ್ರು ಯಾರು ಇಲ್ಲ.
ಹ್ಮ್
ಇವತ್ತಿಗೆ ನನ್ನ ಮಗ ನನ್ನ ಕಂಡ್ರ ಪ್ರಾಣ ಕೊಡ್ತಾನೆ. ನಮ್ಮ ಹಾ ಮಗ ಅದಾನ ನೋಡ್ರಿ.
ಅದಾರ ನಿಮ್ ಮಗ ಅದಾರ? ಏನ್ ಹೆಸರು ನಿಮ್ ಮಗನ ಹೆಸರು?
ಇವತ್ತಿಗೆ ಅವನು ಅಡಿಕೆಲಿ ಹಾಕಲ್ಲ, ಚಾ ಕುಡಿಯಂಗಿಲ್ಲ, ಒಂದು ಬಿಡಿ ಸೇದಾಗಲಿ ಯಾವ ಚಟನೂ ಇಲ್ಲ.
ನಿಮ್ ಮಗನ ಹೆಸರು ಯಾರು?
ಇವತ್ತು ಅರುಣ ಅಂತ, ಅರುಣ ಅಂತ ಮೂವತ್ನಾಲ್ಕು ವಯಸ್ಸು.
ಅರುಣ. ಓಹೋ, ಮೂವತ್ನಾಲ್ಕು ವಯಸ್ಸು.
ಹೌದು, ನನಗಿಂತ ಎರಡು ಇಂಚು ಎತ್ತರ ಅದಾನ.
ಮದಿ ಮಾಡಿದ?
ಹಾ, ಅಕ್ಕನ ಮಗ ಮೊಮ್ಮಗಳನ್ನ ಮದುವೆ ಮಾಡೀನಿ.
ಮದಿ ಮಾಡಿದ? ಹ್ಮ್
ಆಮೇಲೆ ಅವನು ನನ್ನ ಶ್ರಮಜೀವಿ. ಇವತ್ತಿಗೆ ನನ್ನ ದುಡ್ಡಿನಲ್ಲಿ ಒಂದು ರೂಪಾಯಿ ದುಡ್ಡಿನಲ್ಲಿ ಅವನು ಬದುಕಿಲ್ಲ.
ಹ್ಮ್
ಅಪ್ಪ ನನಗೆ ಬೇಡ, ನೀನು ಐದು ಮಕ್ಕಳನ್ನ ಸಾಕೋದು ಕಷ್ಟ ಐತಿ, ನೀನು ಯಾವಾಗ ದೊಡ್ಡ ಹೀರೋ ಹಾಕಿದೆ ಅವಾಗ ನನಗೆ ನೋಡುವಂತಿ, ಈಗ ನಂಗೆ ದುಡಿಯೋಕೆ ಶಕ್ತಿ ಐತಿ ಅಂತೇಳಿ ಒಂದು ಟ್ಯಾಕ್ಟರ್ ಮಾಡ್ಕೊಂಡನ. ಆಮೇಲೆ ನಮ್ಮ ಅತ್ತೆಯವರು ಹೊಲ ಕೊಟ್ರ, ಅವನ ಜೀವನಕ್ಕೆ ಅವನದಾನ.
ಹ್ಮ್.
ಈ ಐದು ಮಕ್ಕಳು ಕಟ್ಕೊಂಡು ನಾನು ಇಲ್ಲಿ ಜೀವನ ಮಾಡ್ತೀನಿ. ಅವನು ಇವತ್ತಿಗೆ ನನ್ನ ಮೇಲೆ ಯಾರು ಹೆಂಡತಿ ಆಗಲಿ ಮಕ್ಕಳಾಗ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಿಲ್ಲ.
ಹ್ಮ್.
ನಮ್ಮಪ್ಪ ಹಿಂಗೆ ಮೋಸ ಮಾಡಿ ನಮ್ಮನ್ನ ಕ ಅನಾಥ ಮಾಡ್ಯಾನ ಅಂತ ಕೊಟ್ಟಿಲ್ಲ. ಯಾಕಂದ್ರೆ ಆ ಊರ್ ಜನಕ್ಕೆ ಗೊತ್ತು ಸಿಗ್ಲಿ ಬಸ್ಯ ಅಂತವನ ಅವ್ನ ಹೆಂಡತಿ ಅಂತಕ್ಕೆ ಅನ್ನೋದು ಗೊತ್ತಾಗಿದ್ದಕ್ಕೆ ಅದನ್ನ ಅಲ್ಲಿಗೆ ಮುಗೀತಾಕಿ ಸತ್ತು ಹೋದ್ಲು.
ಹ್ಮ್.
ಹಾ, ಯಾಕಂದ್ರೆ ಏಡ್ಸಾಗಿ ಸತ್ತು ಹೋದ್ಲಕ್ಕಿ. ಆ ಸತ್ತು ಹೋಗ್ಯಾಳಕಿ.
ಈ ಸತ್ತೋಗ್ಯಾರ ಅವ್ರು ಇಲ್ಲ. ಹ್ಮ್.
ನನ್ನ ಮಗ ಅದನ, ಮತ್ತ ಊರಿಗೆಲ್ಲ ಬರ್ತಾನ ಹೋಗ್ತಾನ. ಆದ್ರೆ ಏನಪ್ಪ ಅಂದ್ರೆ ನಾನು ಅವಾಗನ ಅವ ಅಂದ ಒಂದ್ ದಿವಸ, ಎಲ್ಲಾರನ್ನ ನೀ ಟಿವ್ಯಾಗ ತೋರಿಸ್ತೀಪ್ಪ, ನನ್ನ ಯಾಕೆ ತೋರ್ಸಂಗಿಲ್ಲಪ್ಪ ನೀನು ಅಂತ ಕೇಳ್ದ. ಇಲ್ಪ ನೀ ದೊಡ್ಡವದಿದಿ, ಯಾಕಂದ್ರೆ ನಾ ಕಳ್ಳಾದೇನೆ, ನಾನೇನಾದ್ರೂ ನಿನ್ ಜೊತೆಲೆ ಒಂದ್ಸಲ ಅಡ್ಡಾಡಿದ್ನಂದ್ರೆ ಆ ಮಗನಿಗೆ ಗೊತ್ತಿರ್ತೈತಿ ಇವರಪ್ಪ ಎಲ್ಲದ ಅನ್ನೋದು ಅಂತಂದು, ಆ ಸಿಗ್ಲಿಲ್ಲ ಅಂದ್ರೆ ಪೊಲೀಸ್ನವ್ರು ನಿನ್ನ ಎತ್ತಿ ತಕ್ಕೊಂಡು ಹೋಗ್ಬಿಡ್ತಾರ.
ಹ್ಮ್.
ಇಷ್ಟೊತ್ತಿಗೆ ನಾನೇನ್ರ ನೀನ್ ಅಂತಲಿದ್ರೆ ಹತ್ತು ವರ್ಷದ ಕಳ್ಳ ಹಾಕಿದ್ದಿ, ನನ್ನ ಮಗ ಎಲೆ ಮೇರೆ ಕಾಯ್ತಾರ ಬೆಳೀಲಿ, ಅವನಿಗೊಂದು ಅನುಭವ ಬರಲಿ ಅಂತೇಳಿ ನಾನು ನಿನ್ನ ಕೈ ಬಿಟ್ಟಿನಪ್ಪ, ಅವ್ರ ಮೇಲೆ ನಂಬಿಕೆ ಇಟ್ಟು ನಿನ್ನ ಕೈ ಬಿಟ್ಟೀನಿ. ಆದ್ರೆ ಇವತ್ತಿಗೆ ನೀನು ನನ್ನ ಮಗ ಅಂತ ಹೇಳ್ಕೋಬೇಕಾದ್ರೆ ಒಂದು ಸಲ ಟವರ್ ಹತ್ತು ನಿನ್ನ ಹನಗಲ್ನಾಗ ಏನ ನಾನು ಸಿಗ್ಲಿ ಬಸ್ಸಿನ ಮಗ ಅಂತ ಹೆಮ್ಮೆಯಿಂದ ಹೇಳ್ಕೊ, ನಾನು ಹೌದು ಅಂತೀನಿ.
ಹ್ಮ್.
ಏನಂತೀರಿ? ಅವನಿಂದ ನನ್ನಿಂದ ಒಂದು ರೂಪಾಯಿನೂ ಅನುದಾನ ತಗೊಂಡಿಲ್ಲ ನೋಡ್ದ.
ತಗೊಂಡಿಲ್ಲ. ಮತ್ತೆ ಇಲ್ಲಿ ಈಗಿರೋ ವ್ಯವಸ್ಥೆ?
ಈ ಎರಡು ಗಂಡ್ಮಕ್ಳು ಅದಾರ. ಅದ್ರಲ್ಲಿ ಒಂದು ಸಾಕಿದ ಮಗಳು ಮದುವೆ ಮಾಡೀನಿ.
ಹ್ಮ್.
ಆಕೆಗೆ ಒಬ್ಬವನು.
ಒಂದ್ ಮಗಳು ಸಾಕಿರಿ ನೀವು?
ಹೌದು.
ಅಂದ್ರ ಸಾಕಿರಂದ್ರ?
ಸಾಕಿದಂದ್ರೆ ನಮ್ಮ ಹೆಂಡತಿಯ ಅಕ್ಕನ ಗಂಡ ಸತ್ತ.
ಹ್ಮ್.
ಆಕೆಗೆ ಮೂರು ಹೆಣ್ಣು ಒಂದು ಗಂಡ ಇತ್ತು.